ಎಲ್ಲ ಸಂದರ್ಭ ಅಂದ್ರೆ ಕುಟ್ಟುವಾಗ, ಬೀಸುವಾಗ, ಕೇರುವಾಗ, ಉಳುವಾಗ, ಎಲ್ಲ ಕೆಲಸಗಳ ನಡುವೆ ಪದಗಳು ಹುಟ್ಟುಕೊಳ್ತಾ ಹೋಗ್ತವೆ. ಅವು ಎಲ್ಲೋ ಒಂದು ರೂಮ್ನಲ್ಲೋ ಅಥವಾ ಕೋಣೆನಲ್ಲೋ ಕಟ್ಟಿದ ಪದಗಳಲ್ಲ. ಅನುಭವ ಹಾಡುಗಳಾಗಿ ಮನಸ್ಸಿನ ಭಾವನೆಗಳನ್ನ ಇಳಿಸ್ಕೊಳ್ಳಿಕ್ಕೆ ಪದಗಳ ರೂಪದಲ್ಲಿ ಹಾಡುವಂತ ಹಾಡುಗಳು. ಇವುಗಳಿಗೆ ಬೆಲೆ ಕಟ್ಟೋದಕ್ಕೆ ಸಾಧ್ಯನೇ ಇಲ್ಲ. ಕುಟ್ಟುವಾಗ, ಕೇರುವಾಗ, ಬೀಸುವಾಗ ಹಾಡುಗಳು ಅಂತಂದ್ವಲ್ಲ, ಎಲ್ಲದಕ್ಕೂ ಮೆಷಿನ್ಗಳು ಬಂದಿದ್ದಾವೆ. ಸಂದರ್ಭಗಳು ಬರ್ತಾ ಇಲ್ಲ ಅಂತ ಪದಗಳನ್ನು ಕಟ್ಟಲಿಕ್ಕೆ. ಆದ್ರೆ ಆ ಸಂದರ್ಭದಲ್ಲಿ ಹುಟ್ಟಿದಂತ ಹಾಡುಗಳನ್ನ ಕೇಳಿ ಉಳಿಸ್ಕೊಳ್ಬೋದು, ಹಾಡಿ ಉಳಿಸ್ಕೊಳ್ಬೋದು. ಎಲ್ರಿಗೂ ಬೀಸೋ ಕಲ್ಲಿನ ಪದ ಕೇಳೇ ಇರ್ತೀರಿ. ನಿಂಬಿಯ ಬನಾದ ಮ್ಯಾಲೆ ಚಂದ್ರಾಮ ಚೆಂಡಾಡಿದ ಅಂತ ಹಾಡಿದ್ರೆ, ಓ ಇದು ಬೀಸೋ ಕಲ್ಲಿನ ಪದ ಅಲ್ವೇ, ರಾಗಿ ಬೀಸೋ ಕಲ್ಲೆ ಅಂತ ಬಂದ್ಬಿಡುತ್ತಲ್ವೇ ಅಂತ. ಹಾಗಾದ್ರೆ ಕುಟ್ಟೋ ಪದ, ಕೇರೋ ಪದ ಎಲ್ಲ ಎಲ್ಲಿ ಕೇಳ್ತಾ ಇದ್ದೀವಿ? ಇವತ್ತು ಕೇಳೋಣ. ಆರ್ ಕನ್ನಡದಲ್ಲಿ ಒಂದು ಒಳ್ಳೆ ವೇದಿಕೆಯನ್ನ ನಮಗೆ ಕಲ್ಪಿಸ್ಕೊಟ್ಟಿದ್ದಾರೆ. ಹಾಗಾಗಿ ಅದ್ಭುತವಾದ ಗೀತೆಗಳಿಗೆ ಈ ವೇದಿಕೆಯನ್ನ ಸಾಕ್ಷಿ ಮಾಡೋಣ. ಸುವಕ್ಕ ಸುವನಾರಿ ಹೆಗಲ ಮ್ಯಾಲಿಂದ ಕೂರಿ, ಸುವಕ್ಕ ಸುವನಾರಿ ಹೆಗಲ ಮ್ಯಾಲಿಂದ ಕೂರಿ, ಆರಿ ಹೋದವಮ್ಮ ಹರದರಿ ನಾರಿ, ಹಾಕೆ ವಯ್ಯಾರಿ ಹಾಕೆ ವಯ್ಯಾರಿ. ಸುವಕ್ಕ ಸುವನಾರಿ ಹೆಗಲ ಮ್ಯಾಲಿಂದ ಕೂರಿ, ಸುವಕ್ಕ ಸುವನಾರಿ ಹೆಗಲ ಮ್ಯಾಲಿಂದ ಕೂರಿ, ಹಾರಿ ಹೋದವಮ್ಮ ಹರದರಿ ನಾರಿ, ಹಾಕೆ ವಯ್ಯಾರಿ ಹಾಕೆ ವಯ್ಯಾರಿ. ಸೋ ಎಂದು ಕುಟ್ಟುವೆ ಓಮೆಂದು ಬೀಸುವೆ, ಸೋ ಎಂದು ಕುಟ್ಟುವೆ ಓಮೆಂದು ಬೀಸುವೆ, ಓಮ ಸೋಮವೆರಡು ಅರಿಬೇಕು ನಾರಿ ತಿಳಿಬೇಕು ನಾರಿ, ಓಮ ಸೋಮವೆರಡು ಅರಿಬೇಕು ನಾರಿ ತಿಳಿಬೇಕು ನಾರಿ. ಸುವಕ್ಕ ಸುವನಾರಿ ಹೆಗಲ ಮ್ಯಾಲಿಂದ ಕೂರಿ, ಹಾರಿ ಹೋದವಮ್ಮ ಹರದಾರಿ ನಾರಿ, ಆಕೆ ವಯ್ಯಾರಿ ಹಾಕೆ ವಯ್ಯಾರಿ. ಏನಪ್ಪ ಇದು ಹಿಂಗ್ ಹೇಳ್ತಿದಾರಲ್ಲ, ಏನೋ ಪದಗಳು ನಮ್ಗೆ ಅರ್ಥ ಆಗ್ತಿಲ್ವಲ್ಲ ಅಂತ ಅನ್ಕೊಬೋದು ಇವತ್ತಿನ ಜನ. ಏನಿಲ್ಲ, ಬಹಳ ಸುಲಭ. ಆರಿ ಹೋದವಮ್ಮ ಅರದಾರಿ ನಾರಿ ಅಂದ್ರೆ ಅರ್ಧ ಕಿಲೋಮೀಟರ್ ಅಷ್ಟು ದೂರ ಆ ಎತ್ತಿ ಹೆಗಲ ಮೇಲಿಂದ ಎತ್ತಿ ಕೂರಿದ್ರೆ ಭತ್ತ ಅಕ್ಕಿ ಆಗ್ತಿತ್ತು. ಆ ಹಿತವಾದ ಆ ಹೊಡೆತ ಎಷ್ಟು ಧಾನ್ಯ ಯಾವ ರೀತಿಲಿ ನಮಗೆ ಹಿಟ್ಟಾಗ್ಬೇಕು ಅದು ಆಗ್ತಿತ್ತು. ಇವಾಗೆಲ್ಲ ಮೆಷಿನ್ಗಳು ಬಂದಿದೆ. ಇಂಥ ಪದಗಳನ್ನ ಎಲ್ಲಿ ಕಟ್ಲಿಕ್ಕಾಗತ್ತಲ್ವಾ? ಕುಟ್ಟಿ ಕುಟ್ಟಿ ನನ್ನ ರೆಟ್ಟೆಲ್ಲ ನೊಂದಾವೋ, ಕುಟ್ಟಿ ಕುಟ್ಟಿ ನನ್ನ ರೆಟ್ಟೆಲ್ಲ ನೊಂದಾವೋ, ಕಟ್ಟೆ ಮ್ಯಾಗಳ ಕಲ್ಲು ಸಾವೇದಾವೆ ನಾರಿ ಹಾಕೆ ವಯ್ಯಾರಿ, ಕಟ್ಟೆ ಮ್ಯಾಗಳ ಕಲ್ಲು ಸಾವೇದಾವೆ ನಾರಿ ಹಾಕೆ ವಯ್ಯಾರಿ ಹಾಕೆ ವಯ್ಯಾರಿ. ಸುವಕ್ಕ ಸುವನಾರಿ ಹೆಗಲ ಮ್ಯಾಲಿದ ಕೂರಿ, ಸುವಕ್ಕ ಸುವನಾರಿ ಹೆಗಲ ಮ್ಯಾಲಿದ ಕೂರಿ, ಹಾರಿ ಹೋದವಮ್ಮ ಹರದಾರಿ ನಾರಿ ಹಾಕೆ ವಯ್ಯಾರಿ ಹಾಕೆ ವಯ್ಯಾರಿ ಹಾಕೆ ವಯ್ಯಾರಿ ಹಾಕೆ ವಯ್ಯಾರಿ ಹಾಕೆ ವಯ್ಯಾರಿ ಹಾಕೆ ವಯ್ಯಾರಿ. ಈಗೆಲ್ಲ ಹಾಡನ್ನ ಕೇಳ್ತಾ ಇದ್ರೆ ಆ ಭತ್ತ ಕುಟ್ಟು ಅಂತ ಆ ಕಲ್ಪನೆ ಎಷ್ಟು ಚೆನ್ನಾಗಿದೆ ಅನ್ನೋದು ಈ ಹಾಡಿನ ಮೂಲಕ ನೆನಪಾಗುತ್ತೆ. ಆ ಒನ್ಸ್ ಮೋರ್ ಒನ್ಸ್ ಮೋರ್ ಅಂತಿದ್ರಿ, ಬೇರೆ ಬೇರೆ ಹಾಡುಗಳನ್ನ ಕೇಳೋಣ. ಬರೀ ಭತ್ತ ಕೊಟ್ಕೊಂಡೇ ಇದ್ರೆ ಆಗಲ್ಲ, ಬೇರೆ ಕೆಲ್ಸಗಳೆಲ್ಲ ಇರುತ್ತಲ್ವಾ. ಎಲ್ಲ ಸಂದರ್ಭ ಅಂದ್ರೆ ಕುಟ್ಟುವಾಗ, ಬೀಸುವಾಗ, ಕೇರುವಾಗ, ಉಳುವಾಗ, ಎಲ್ಲ ಕೆಲಸಗಳ ನಡುವೆ ಪದಗಳು ಹುಟ್ಟುಕೊಳ್ತಾ ಹೋಗ್ತವೆ. ಅವು ಎಲ್ಲೋ ಒಂದು ರೂಮ್ನಲ್ಲೋ ಅಥವಾ ಕೋಣೆನಲ್ಲೋ ಕಟ್ಟಿದ ಪದಗಳಲ್ಲ. ಅನುಭವ ಹಾಡುಗಳಾಗಿ ಮನಸ್ಸಿನ ಭಾವನೆಗಳನ್ನ ಇಳಿಸ್ಕೊಳ್ಳಿಕ್ಕೆ ಪದಗಳ ರೂಪದಲ್ಲಿ ಹಾಡುವಂತ ಹಾಡುಗಳು. ಇವುಗಳಿಗೆ ಬೆಲೆ ಕಟ್ಟೋದಕ್ಕೆ ಸಾಧ್ಯನೇ ಇಲ್ಲ. ಕುಟ್ಟುವಾಗ, ಕೇರುವಾಗ, ಬೀಸುವಾಗ ಹಾಡುಗಳು ಅಂತಂದ್ವಲ್ಲ, ಎಲ್ಲದಕ್ಕೂ ಮೆಷಿನ್ಗಳು ಬಂದಿದ್ದಾವೆ. ಸಂದರ್ಭಗಳು ಬರ್ತಾ ಇಲ್ಲ ಅಂತ ಪದಗಳನ್ನು ಕಟ್ಟಲಿಕ್ಕೆ. ಆದ್ರೆ ಆ ಸಂದರ್ಭದಲ್ಲಿ ಹುಟ್ಟಿದಂತ ಹಾಡುಗಳನ್ನ ಕೇಳಿ ಉಳಿಸ್ಕೊಳ್ಬೋದು, ಹಾಡಿ ಉಳಿಸ್ಕೊಳ್ಬೋದು. ಎಲ್ರಿಗೂ ಬೀಸೋ ಕಲ್ಲಿನ ಪದ ಕೇಳೇ ಇರ್ತೀರಿ.
ನಿಂಬಿಯ ಬನದ ಮ್ಯಾಲೆ ಚಂದ್ರಾಮ ಚೆಂಡಾಡಿದ ಅಂತ ಹಾಡಿದ್ರೆ, ಓ ಇದು ಬೀಸೋ ಕಲ್ಲಿನ ಪದ ಅಲ್ವೇ, ರಾಗಿ ಬೀಸೋ ಕಲ್ಲೆ ಅಂತ ಬಂದ್ಬಿಡುತ್ತಲ್ವೇ ಅಂತ. ಹಾಗಾದ್ರೆ ಕುಟ್ಟೋ ಪದ ಕೇರೋ ಪದ ಎಲ್ಲ ಎಲ್ಲಿ ಕೇಳ್ತಾ ಇದ್ದೀವಿ? ಇವತ್ತು ಕೇಳೋಣ. ಆರ್ ಕನ್ನಡದಲ್ಲಿ ಒಂದು ಒಳ್ಳೆ ವೇದಿಕೆಯನ್ನ ನಮಗೆ ಕಲ್ಪಿಸ್ಕೊಟ್ಟಿದ್ದಾರೆ. ಹಾಗಾಗಿ ಅದ್ಭುತವಾದ ಗೀತೆಗಳಿಗೆ ಈ ವೇದಿಕೆಯನ್ನ ಸಾಕ್ಷಿ ಮಾಡೋಣ. ಸುವಕ್ಕ ಸುವನಾರಿ ಹೆಗಲ ಮ್ಯಾಲಿಂದ ಕೂರಿ, ಸುವಕ್ಕ ಸುವನಾರಿ ಹೆಗಲ ಮ್ಯಾಲಿಂದ ಕೂರಿ, ಹಾರಿ ಹೋದವಮ್ಮ ಹರದಾರಿ ನಾರಿ, ಹಾಕೆ ವಯ್ಯಾರಿ ಹಾಕೆ ವಯ್ಯಾರಿ. ಸುವಕ್ಕ ಸುವನಾರಿ ಹೆಗಲ ಮ್ಯಾಲಿಂದ ಕೂರಿ, ಸುವಕ್ಕ ಸುವನಾರಿ ಹೆಗಲ ಮ್ಯಾಲಿಂದ ಕೂರಿ, ಹಾರಿ ಹೋದವಮ್ಮ ಹರದಾರಿ ನಾರಿ, ಹಾಕೆ ವಯ್ಯಾರಿ ಹಾಕೆ ವಯ್ಯಾರಿ. ಸೋ ಎಂದು ಕುಟ್ಟುವೆ ಓಮೆಂದು ಬೀಸುವೆ, ಸೋ ಎಂದು ಕುಟ್ಟುವೆ ಓಮೆಂದು ಬೀಸುವೆ, ಓಮ ಸೋಮವೆರಡು ಅರಿಬೇಕು ನಾರಿ ತಿಳಿಬೇಕು ನಾರಿ, ಓಮ ಸೋಮವೆರಡು ಅರಿಬೇಕು ನಾರಿ ತಿಳಿಬೇಕು ನಾರಿ. ಸುವಕ್ಕ ಸುವನಾರಿ ಹೆಗಲ ಮ್ಯಾಲಿಂದ ಕೂರಿ, ಹಾರಿ ಹೋದವಮ್ಮ ಹರದಾರಿ ನಾರಿ, ಹಾಕೆ ವಯ್ಯಾರಿ ಹಾಕೆ ವಯ್ಯಾರಿ. ಏನಪ್ಪ ಇದು ಹಿಂಗ್ ಹೇಳ್ತಿದಾರಲ್ಲ, ಏನೋ ಪದಗಳು ನಮ್ಗೆ ಅರ್ಥ ಆಗ್ತಿಲ್ವಲ್ಲ ಅಂತ ಅನ್ಕೊಬೋದು ಇವತ್ತಿನ ಜನ. ಏನಿಲ್ಲ, ಬಹಳ ಸುಲಭ. ಆರಿ ಹೋದವಮ್ಮ ಅರದಾರಿ ನಾರಿ ಅಂದ್ರೆ ಅರ್ಧ ಕಿಲೋಮೀಟರ್ ಅಷ್ಟು ದೂರ ಆ ಎತ್ತಿ ಹೆಗಲ ಮೇಲಿಂದ ಎತ್ತಿ ಕೂರಿದ್ರೆ ಭತ್ತ ಅಕ್ಕಿ ಆಗ್ತಿತ್ತು. ಆ ಹಿತವಾದ ಆ ಹೊಡೆತ ಎಷ್ಟು ಧಾನ್ಯ ಯಾವ ರೀತಿಲಿ ನಮಗೆ ಹಿಟ್ಟಾಗ್ಬೇಕು ಅದು ಆಗ್ತಿತ್ತು. ಇವಾಗೆಲ್ಲ ಮೆಷಿನ್ಗಳು ಬಂದಿದೆ. ಇಂಥ ಪದಗಳನ್ನ ಎಲ್ಲಿ ಕಟ್ಲಿಕ್ಕಾಗತ್ತಲ್ವಾ? ಕುಟ್ಟಿ ಕುಟ್ಟಿ ನನ್ನ ರೆಟ್ಟೆಲ್ಲ ನೊಂದಾವೋ, ಕುಟ್ಟಿ ಕುಟ್ಟಿ ನನ್ನ ರೆಟ್ಟೆಲ್ಲ ನೊಂದಾವೋ, ಕಟ್ಟೆ ಮ್ಯಾಗಲ ಕಲ್ಲು ಸಾವೇದಾವೆ ನಾರಿ, ಹಾಕೆ ವಯ್ಯಾರಿ. ಕಟ್ಟೆ ಮ್ಯಾಗಲ ಕಲ್ಲು ನಾರಿ ಹಾಕೆ ವೈಯಾರಿ ಹಾಕೆ ವೈಯಾರಿ ಸುವಕ್ಕ ಸುವನಾರಿ ಹೆಗಲ ಮ್ಯಾಲಿಂದ ಕೂರಿ ಸುವಕ್ಕ ಸುವನಾರಿ ಹೆಗಲ ಮ್ಯಾಲಿಂದ ಕೂರಿ ಹಾರಿ ಹೋದವಮ್ಮ ಹರಲಾರಿ ನಾರಿ ಹಾಕೆ ವೈಯಾರಿ ಹಾಕೆ ವೈಯಾರಿ ಹಾಕೆ ವೈಯಾರಿ ಹಾಕೆ ವೈಯಾರಿ ಹಾಕೆ ವೈಯಾರಿ ಹಾಕೆ ವೈಯಾರಿ. ಈಗೆಲ್ಲ ಹಾಡನ್ನ ಕೇಳ್ತಾ ಇದ್ರೆ ಆ ಭತ್ತ ಕುಟ್ಟು ಅಂತ ಆ ಕಲ್ಪನೆ ಎಷ್ಟು ಚೆನ್ನಾಗಿದೆ ಅನ್ನೋದು ಈ ಹಾಡಿನ ಮೂಲಕ ನೆನಪಾಗುತ್ತೆ. ಆ ಒನ್ಸ್ ಮೋರ್ ಒನ್ಸ್ ಮೋರ್ ಅಂತಿದ್ರಿ, ಬೇರೆ ಬೇರೆ ಹಾಡುಗಳನ್ನ ಕೇಳೋಣ. ಬರೀ ಭತ್ತ ಕುಟ್ಕೊಂಡೇ ಇದ್ರೆ ಆಗಲ್ಲ, ಬೇರೆ ಕೆಲ್ಸಗಳೆಲ್ಲ ಇರುತ್ತಲ್ವಾ.
Co-powered by Canara Bank. Together we can. Beverage partner Campa Energy. Energia Blast Superfast. Payments partner Bhim. Bharat का अपना पेमेंट्स ऐप सबसे भरोसेमंद और सुरक्षित। Session partner Shri Sai Gold Palace. Deepavali mega offer Nimma Sai Gold Palace ನಲ್ಲಿ.